ಮಹಾರಾಷ್ಟ್ರದಲ್ಲಿ ಸುರಿತಾ ಇರತಕ್ಕಂಥ ಮಹಾಮಳೆ ಸದ್ಯ ಕಲಬುರಗಿ ಜಿಲ್ಲೆಯ ಜನರನ್ನು ಏನು ಅಂತಂದರೆ ಅಕ್ಷರಶಃ ಕಂಗಡಿಸಿದೆ ಅಂತಲೇ ಹೇಳ್ಬೋದು ಕಳೆದ ಮೂರು ದಿನಗಳಿಂದ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ಮತ್ತು ಏನು ಜೇವರ್ಗಿ ತಾಲೂಕುಗಳು ಮತ್ತು ಕಲಬುರಗಿ ತಾಲೂಕಿನ ಕೆಲ ಗ್ರಾಮಗಳು ಸೇರಿದಂತೆ ನೂರಾರು ಗ್ರಾಮಗಳು ಸದ್ಯ ಜಲಾವೃತ ಆಗಿರತಕ್ಕಂಥದ್ದು ನಾನು ಆ ಕಲಬುರಗಿ ತಾಲೂಕಿನ ಫಿರೋಜಾಬಾದ್ ಗ್ರಾಮದಲ್ಲಿರ್ತಕ್ಕಂಥದ್ದು ಸದ್ಯ ಗ್ರಾಮದ ನೂರಕ್ಕೂ ಹೆಚ್ಚು ಮನೆಗಳು ಏನೋ ಅಂತಾರೆ ಭೀಮಾ ನದಿ ಹೊಡೆತಕ್ಕೆ ಏನೋ ಅಂತಾರೆ ಮುಳುಗಡೆ ಆಗಿರ್ತಕ್ಕಂಥದ್ದು ಸದ್ಯ ಇಲ್ಲಿರ್ತಕ್ಕಂಥ ಈಶ್ವರ ದೇವಸ್ಥಾನ ಆಗಿರ್ಬೋದು ಮಹಾಲಕ್ಷ್ಮೀ ದೇವಸ್ಥಾನ ಆಗಿರ್ ಸುಮಾರು ದಂಡಗೊಂಡ ಬಸ ಸುಮಾರು ನೂರಕ್ಕೂ ಹೆಚ್ಚು ಮನೆಗಳ ಸಮೇತ ದೇವಸ್ಥಾನಗಳು ಕೂಡ ಮುಳುಗಡೆ ಆಗಿವೆ ಇನ್ನೂ ಕೂಡ ಮೂರು ದಿನ ಕಳೆದರೂ ಕೂಡ ಭೀಮೆಯ ಏನು ಪ್ರತಾಪ ಇನ್ನೂ ಕೂಡ ಇಳಿಯುತ್ತಿಲ್ಲ ಏನು ಕ್ಷಣದಿಂದ ಕ್ಷಣಕ್ಕೆ ಏನು ಅಂತಾರೆ ನೀರು ಹೆಚ್ಚಾಗ್ತಾನೆ ಇದೆ ಹೀಗಾಗಿ ಏನು ಅಂತಂದ್ರೆ ಇಲ್ಲಿರ್ತಕ್ಕಂಥ ಜನರು ಏನಿದ್ರು ತಮ್ಮ ಆ ಮನೆಗಳಿಗೆ ಕೀಲಿ ಹಾಕೊಂಡು ಏನು ಹತ್ತಾರೆ ಬೇರೆ ಕಡೆ ಶಿಫ್ಟ್ ಆಗಿರ್ತಕ್ಕಂಥದ್ದು ನೀವು ಕೂಡ ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾಗಿ ಮನೆಗಳಿಗೆ ಬೀಗಗಳನ್ನು ಹಾಕಿಕೊಂಡು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ ಯಾಕೆಂದರೆ ಕಳೆದ ಮೂರು ದಿನಗಳಿಂದನೂ ಕೂಡ ಭೀಮಾ ನದಿ ಸಾಕಷ್ಟು ಅಷ್ಟು ಪ್ರಮಾಣದಲ್ಲಿ ಉಕ್ಕಿ ಹರಿತಾ ಇದೆ ಅದರಲ್ಲೂ ಸುಮಾರು ಏನಂತಾರೆ ಮಹಾರಾಷ್ಟ್ರದಲ್ಲಿ ಸುರಿತಾ ಇರತಕ್ಕಂಥ ಮಳೆ ಆ ಸಾಕಷ್ಟು ಪ್ರಮಾಣದ ಪ್ರವಾಹವನ್ನು ಭೀಮಾ ನದಿಗೆ ತಂದುಕ್ಕಂಥದ್ದು ಕಳೆದ ಮೂರು ದಿನಗಳಿಂದ ಸಾಕಷ್ಟು ಪ್ರಮಾಣದ ನೀರು ಭೀಮಾ ನದಿಗೆ ಬಿಡ್ತಾ ಇರೋದ್ರಿಂದ ಸಹಜವಾಗಿ ಹಲವಾರು ಗ್ರಾಮಗಳು ಮುಳುಗಡೆ ಆಗಿದ್ದಾವೆ ಖುದ್ದು ಫಿರೋಜಾಬಾದ್ ಗ್ರಾಮಸ್ಥರು ನಮ್ಮ ಜೊತೆ ಇದ್ದಾರೆ ಎಷ್ಟು ಮನೆ ಮುಳುಗಡೆ ಆಗಿದಾವೆ ನಿಮ್ಮ ನಿಮ್ಮನೆ ನಿಮ್ಮ ಊರಲ್ಲಿ ಎಷ್ಟು ಮನೆ ಮುಳುಗಡೆ ಆಗಿದ್ದಾವೆ ಯಾವತ್ತಿಂದ ಆಗಿದೆ ಈ ಒಂದು ಮನೆಗಳು ಮುಳುಗಡೆ ಆಗ್ಯವರೆ ಆಯ್ಕಿಸಿ ಬಹಳ ಇದು ಆಗ್ಯವ್ರಿಗೆ ಅಸ್ವಸ್ಥ ಆಗ್ಯ ಕಾರ್ಯಕ್ರಮ ಏನು ಹೊಲಗಳು ಭಾಳ ಮುಣಗ್ಯಾವ್ರಿ ಹಿಂಗೆ ಆಕೆಸಿ ಭಾಳ ಹೈರಾಣಾಗಿ ನಡೆದದ ಏನೋ ನೀವು ಇದು ಮಾಡಿದ್ರೆ ಚಲೋನೇ ಆಗ್ತದೆ ರೀ ಇಲ್ಲಿ ಯಾರು ಅಧಿಕಾರಿಗಳು ಯಾರು ಬಂದಿರೋ ಏನೋ ಯಾರು ಬಂದಿಲ್ಲ ಅಧಿಕಾರದವ್ರು ಹ್ಞೂ ರೀ ಮತ್ತು ಎಲ್ಲ ಮುಳುಗಡೆ ಆಗ್ಯಾವ ಎಲ್ಲ ಲಾಸ್ ಆಗಿದ್ರೆ ಹಾಂ ಎಲ್ಲ ಲಾಸ್ ಆಗ್ಯಾವ ಇದು ಮುಳುಗಡೆ ಆಗ್ಯಾವ್ರಿ ಮತ್ತು ಏನು ಒಬ್ಬರು ಬಂದಿಲ್ಲ ರೀ ನಿಮ್ಮ ಹೊಲ ಆಗಿಲ್ಲ ಹ್ಞೂ ಎಲ್ಲ ಹೊಲಗಳು ಪುಳುಗಳು ಎಲ್ಲ ಮುಳುಗ್ಯಾವ್ರಿ ನಮ್ಮ ಸೀಮಿತಕ್ಕ ನೀರು ಹೋಗ್ಯಾವ್ರಿ ಹ್ಞೂ ನಮ್ಮ ಜೊತೆ ಇನ್ನೊಬ್ರು ಇದಾರೆ ಈಗ ನಿಮ್ಮ ಇದು ಎಷ್ಟು ದಿನ ರೀ ಮುಳುಗಿ ಇಲ್ಲಿ ಯಾರು ಅಧಿಕಾರಿಗಳು ಏನು ಬಂದಿಲ್ಲ ಬಂದಿಲ್ಲ ರೀ ಬಂದ್ರಿ ಸುಮ್ಮ ಬರ್ತಾರ ಆ ಕಡೆ ರೋಡಿಗೆ ಬರ್ತಾರ ಅಲ್ಲಿ ಹೋಗ್ಯಾರ ಒಳಗೆ ಎಲ್ಲಿ ಬಂದಾರ ಯಾರು ನೋಡಿಲ್ರಿ ಒಳಗೊಂಡ್ ಹೇಳಿ ಒಳಗ್ ಬಟ್ಟೆ ರೀ ಇಷ್ಟು ದಿನ ನಾಲ್ಕು ದಿನ ರೀ ಇವತ್ತಿಗೆ ಇಲ್ಲಿ ನೀರು ನಿಂತ ಕೇಸಿಂದ ಯಾರು ಒಳಗೆ ಬಂದಿಲ್ಲ ರೀ ಹಾಂ ಅಲ್ಲ ಪ್ರತಿ ಸಾರಿ ಮಳೆ ಬಂದಾಗ ಹಿಂಗೆ ಆಗತ್ತೀ ಹಿಂಗೇ ಆಗ್ತರಿ ಹೊರಸಾನ ಹಿಂಗೆ ಅದ ರೀ ನೀರಿಂದ ಇಷ್ಟು ಹ್ಞೂ ರೀ ನೀರು ಇಷ್ಟು ಬರೋದೇ ರೀ ವರ್ಷನ ಪರಿಹಾರ ಏನು ಏನು ಪರಿಹಾರ ಕೊಟ್ಟಿಲ್ಲ ಏನಿಲ್ಲ ರಾಜ ಅವ್ರು ಮನೆ ಕೊಟ್ಟಿದ್ದ ಅಷ್ಟೇ ಅದ ನೋಡ್ರಿ ಪೈಲೆ ಕೊಟ್ಟರು ಅಲ್ರಿ ಅವ್ ಮನೆ ಕೊಟ್ಟಿದ್ದ ಅಷ್ಟೇ ಇರ ಹಾಂ ಮತ್ತೆ ಹೆಂಗೆ ಮಾಡ್ತೀವ್ರ ಸಾಮಾನೆಲ್ಲ ಮುಳಿಗೋದು ಮತ್ತೆ ಮುಳಿಗೋಗಿ ಅವ್ರ ತೆಗಿ ತೆಗ್ದು ಬೇರೆ ಮನೆಗೆ ಒಯ್ದು ಇಟ್ಟಿಗೆ ಸುಮ್ ಕುಂತೀವಿ ರೀ ಈಗ ಮುಂದೆ ಏನು ಮಾಡ್ತಾರೆ ಕೇಳ್ಬೇಕಾರೆ ಅವ್ರು ಏನು ಕೊಡ್ತಾರೆ ಏನು ಹೇಳ್ತಾರ ಗೊತ್ತಾಗ್ತಾರೆ ಕೊಡ್ತೀನಿ ಅಂತ ಏನು ಅಂದಿಲ್ಲರಿ ಏನು ಅಂದಿಲ್ಲ